ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ನಿಜವಾದ ಫಲಾನುಭವಿಗಳಿಗೆ ತಲುಪುವಂತೆ ಅಧಿಕಾರಿಗಳು ಕ್ರಮವಹಿಸಿ ಅರ್ಹ ಫಲಾನುಭವಿಗಳಿಗೆ ಗ್ಯಾರಂಟಿ ಯೋಜನೆ ಸೌಲಭ್ಯ ದೊರೆಯಬೇಕೆಂದು ತಾಲೂಕಾ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ ಚಿಕ್ಕಹುಲ್ಲೂರು ಬಚ್ಚೇಗೌಡ ಸೂಚಿಸಿದರು. ಗ್ಯಾರಂಟಿ ಯೋಜನೆಗಳು ಜನರಿಗೆ ಸರಿಯಾದ ರೀತಿಯಲ್ಲಿ ದೊರಕುತ್ತಿದೆಯಾ ಹಾಗೂ ಏನಾದರೂ ನ್ಯೂನ್ಯತೆಗಳು ಇದೆಯಾ ಎಂದು ತಿಳಿಯಲು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಏರ್ಪಡಿಸಿದ್ದ ಪಂಚ ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಬಡತನ ನೀಗಿಸಲು ಮತ್ತು ಜನಸಾಮಾನ್ಯರ ಆರ್ಥಿಕ ಅಭಿವೃದ್ಧಿಗೆ ಪಂಚ ಗ್ಯಾರಂಟಿ ಯೋಜನೆ ಮೂಲಕ ಸವಲತ್ತುಗಳನ್ನು ನೀಡುತ್ತಿದೆ. ಅಧಿಕಾರಿಗಳು ಕೇವಲ ಸಭೆಗಳಿಗೆ ಸೀಮಿತವಾಗದೆ ಗ್ಯಾರಂಟಿ ಯೋಜನೆಗಳು ನಿಜವಾದ ಫಲಾನುಭವಿಗಳಿಗೆ ತಲುಪುವ ಮೂಲಕ ನಿಗಾವಹಿಸಬೇಕು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮಿತಿ ಸದಸ್ಯರನ್ನು ಒಳಗೊಂಡಂತೆ ಸಭೆಗಳನ್ನು ಮಾಡಿ ಜಾಗೃತಿ ಮೂಡಿಸಬೇಕು. ಯಾರೊಬ್ಬರೂ ಕೂಡ ಅವಕಾಶಗಳಿಂದ ವಂಚಿತರಾಗಬಾರದು ಎಂದು ಸೂಚಿಸಿದರು.
ಒಂದು ಇದಾಗಬೇಕು. ಆದ್ದರಿಂದ ನೀವು ಇವಾಗ ಅವ್ರು ಹೇಳ್ದಂಗೆ ಮಹಿಳಾ ಕಲ್ಯಾಣ ಇಲಾಖೆದ ಆಫೀಸ್ ಎಲ್ಲಿದೆ ಅಂತ ನಿಮ್ಗೆ ಕೆಲವ್ರಿಗೆ ಗೊತ್ತಿರಲಿಲ್ಲ, ಗೊತ್ತದೆ. ಈಗ ಹೇಳಿದ್ದಾರೆ, ಅಲ್ಲಿಗೆ ಹೋಗ್ರಿ. ಆಹಾರ ಇಲಾಖೆದ ಆಫೀಸ್ ಹೇಳಿದ್ದಾರೆ, ಅಲ್ಲಿಗೂ ಹೋಗ್ರಿ. ಆದಷ್ಟು ಕೆಲಸ ಮಾಡಿಕೊಡ್ತಾರೆ ನಿಮಗೆ. ಆಗದೇ ಇದ್ದಂಥ ನೀವು ಹೋಗೋಕ್ಕೆ ಆಗಲ್ಲ ಅನ್ನೋರು ಇದ್ದರೆ ನೀವು ಪಂಚಾಯತಿಯಲ್ಲಿ ಒಂದು ಕಂಪ್ಲೇಂಟ್ ಮಾಡ್ಬೋದು. ನೀವು ಏನಿದೆ ನಿಮಗೆ ಕಷ್ಟ ಇದೆ ಅದನ್ನ ಕಂಪ್ಲೇಂಟ್ ಮಾಡಿದಾಗ ಅದು ನಮ್ಮ EO office ಬರ್ತದೆ. EO office ಮುಖಾಂತರ ನಮಗೆ ಬರ್ತದೆ. ಅದನ್ನು ನಾವು ಅಧಿಕಾರಿಗಳಿಗೆ ಹೇಳಿ ಅವರು ಆದಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಪಾಪ, ಯಾವುದೂ ಇಲ್ಲ ಅಂತ ಹೇಳಿಲ್ಲ, ಮಾಡ್ತಾವ್ರೆ. ಹಂಗೆ ಯಾರಾದರೂ ಮಾಡಿಲ್ಲ ಅನ್ನೋ ಉದ್ದೇಶ ಒಂದು ಇದ್ದರೆ, ನಿಮಗೆ ಮಾಡಿಲ್ಲ ಅನ್ನೋದು ಇದ್ದರೆ ನಮಗೆ ನೇರವಾಗಿ ಹೇಳ್ಬೋದು. ನೇರವಾಗಿ ಹೇಳಿದಾಗ ನಾವು ಅಧಿಕಾರಿಗಳಿಗೆ, ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಅದನ್ನ ಸರಿಪಡಿಸೋ ಕಾರ್ಯಕ್ರಮನ ಒಂದು ಮಾಡ್ತೀವಿ ನಾವು ಅಂತೇಳಿ.
ಇದೇ ಸಂದರ್ಭದಲ್ಲಿ ಬಂದಿದ್ದ ಪಂಚ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಜನರಿಗೆ ಮಾಹಿತಿ ನೀಡಿ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿದ್ರು.
ಮತ್ತೆ ಯಾರು ಎಲ್ಲ ಕೌಶಲ್ಯಕ್ಕೆ ಸಂಬಂಧಪಟ್ಟಂಗೆ ಕೌಶಲ್ಯ ತರಬೇತಿ ಬೇಕು ಅಂತ ಕೇಳ್ಕೊಂತಾರೋ ಅವರಿಗೆ ನಮ್ಮ ಸರ್ಕಾರದಿಂದ ರೂಟ್ ಸಿಟಿ ಮತ್ತೆ ಆರ್ ಸಿಟಿ ಏನಿದೆ, ಆರ್ ಸಿಟಿ ಸೊಂಡಳ್ಳಿಪುರದಲ್ಲಿ ತಮಗೆಲ್ಲ ಗೊತ್ತಿದೆ. ಅಲ್ಲಿ ಉಚಿತವಾಗಿ ಕೌಶಲ್ಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ತರಬೇತಿಗಳು ನೀಡುತ್ತೆ. ಮತ್ತೆ ರಾಮ್ಕೆ ಫೌಂಡೇಶನ್ ಅಂತ ಒಂದಿದೆ. GF ಕಣ್ಣಾಸ್ಪತ್ರೆ ಆಪೋಸಿಟ್ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಅದು CSR ಅನುದಾನದಲ್ಲಿ ನಿಮಗೆ ಉಚಿತವಾಗಿ ನೀಡ್ತಾ ಇದೆ. ಮತ್ತೆ ನಮ್ಮ ಎಲ್ಲಾ ಪ್ರತಿ ತಾಲೂಕುಗಳಲ್ಲಿ ITI college ಮತ್ತೆ GTTCL ಸಹ ಒಟ್ಟು 18 ಜಾಬ್ ರೋಲ್ ಅಲ್ಲಿ ನಾವು ಉಚಿತವಾಗಿ ತರಬೇತಿ ನೀಡ್ತಾ ಇದ್ದೇವೆ. ಯಾರಿಗಾದ್ರೂ ಕೆಲಸ ಬೇಕು ಅಂತಂದಾಗ ನಮ್ಮ ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಇದೆ, ಕೌಶಲ್ಯ ಕರ್ನಾಟಕ ಅಂತ. ಆ ಕೌಶಲ್ಯ ಕರ್ನಾಟಕದಲ್ಲಿ ನೀವು ಎನ್ರೋಲ್ ಆಯ್ತು ಅಂತಂದಾಗ ನಮ್ಮ ಯುವ ನಿಧಿಯ ಫಲಾನುಭವಿಗಳು ಇರ್ಬೋದು ಅಥವಾ ನೀವು ಯಾರೇ ಉದ್ಯೋಗ ಇಲ್ತಕ್ಕಂಥ ಅಭ್ಯರ್ಥಿಗಳು, ಯುವಕ ಯುವತಿಯರು 18 ವರ್ಷದಿಂದ 45 ವರ್ಷದೊಳಗಡೆ ಯಾರಿಗೆಲ್ಲ ಆಗಿರ್ತಾರೋ ಅವ್ರ ಕೌಶಲ್ಯ ತುಂಬಾ ಸಿಂಪಲ್ ಇದೆ. ಕೌಶಲ್ಯ ಕರ್ನಾಟಕದ ವೆಬ್ಸೈಟ್ ಇದೆ. ಅದ್ರಲ್ಲಿ ರಿಜಿಸ್ಟರ್ ಆದ್ರೆ ಯಾರಿಗೆಲ್ಲ ಕೆಲಸ ಬೇಕೋ ಅವ್ರಿಗೆ ನಮ್ಮ ಸರ್ಕಾರದ ಕಡೆಯಿಂದಲೇ ಅವ್ರಿಗೆ ಫಾಲೋ ಅಪ್ ಮಾಡ್ತಾರೆ. ಒಂದು ಮೇಲ್ಸ್ ಬರುತ್ತೆ ಮತ್ತೆ ವಾಟ್ಸ್ಆಪ್ ಗ್ರೂಪ್ಸ್ ಇರುತ್ತೆ, ಅವ್ರಿಗೆ ಫಾಲೋ ಅಪ್ ಆಗುತ್ತೆ. ಈ ಒಂದು ಯೋಜನೆನ ಎಲ್ಲರೂ ಪ್ರಯೋಜನ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ.
ಸದ್ದಾಂ ಮುಜಾವರ್, BHEEMVAD NEWS, ಹೊಸಕೋಟೆ.